Hi friends, welcome back to my channel. ನಾನು ಶೋಭಾ. ನಾನು ಇವಾಗ ಬೆಳಿಗ್ಗೆಯಿಂದನೇ ಡೈಲಿ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವಾಗ ಬಂದ್ವಿ, ತುಂಬಾ ಲೇಟಾಗಿದೆ ಇವತ್ತು, 7:45 ಆಗಿದೆ. ಇನ್ನೂ ಐಟಮ್ಸ್ ಏನೂ ತೆಗೆದಿಲ್ಲ, ಸ್ವಲ್ಪ ಮಾತ್ರ ಐಟಮ್ ಜೋಡಿಸಿದ್ದೀನಿ. ಎಲ್ಲ ಐಟಮ್ಸ್ನ ಜೋಡಿಸ್ಬೇಕು. ನನಗಂತೂ ನೈಟ್ ಫುಲ್ಲು ಇದು ಅಲ್ಲೆಲ್ಲ ಫುಲ್ಲು ಪೇನಾಗಿ ಇದೆಲ್ಲ ನೋವಾಗ್ತಾಯಿತ್ತು. ನಿದ್ದೆನೇ ಮಾಡಿಲ್ಲ. ಬೆಳಿಗ್ಗೆ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೀನಿ, ಎದ್ದೇ ಇಲ್ಲ. ಸೊ ಬನ್ನಿ, ಬೇಗ ಬೇಗನೆ ಈ ಐಟಮ್ಸ್ ಎಲ್ಲ ಜೋಡಿಸ್ಬಿಟ್ಟು ಮತ್ತು ಈ ಬ್ಲಾಗ್ಸನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಇವತ್ತಿನ ಡೈಲಿ ರುಟೀನ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್. ಮನೆಗೆ ಬಂದು ಈ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಂಗಡಿಯಲ್ಲಿ ಏನು ವಿಡಿಯೋ ಮಾಡ್ಕೊಂಡಿಲ್ಲ ನಾನು. ಮತ್ತು ಅಣ್ಣ ಧರ್ಮಸ್ಥಳಕ್ಕೆ ಹೋಗಿದ್ರು, ಅಲ್ಲಿಂದ ಪೂಜೆ ಕಾಯಿ ಇತ್ತು. ಸೊ ಅದ್ರದ್ದು ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕಿ ಕಪ್ಪು ಬೆಲ್ಲನ ನಾನು ಕರಗಿಸೋಕ್ಕಂತ ಇಟ್ಟು ಹೇಳಿ ಗ್ಯಾಸ್ ಆನ್ ಮಾಡಿ ಇಟ್ಟಿದ್ದೀನಿ. ಅದು ಕರಗೋ ಅಷ್ಟರಲ್ಲಿ ಈ ಕಡೆ ಸ್ವಲ್ಪ ಶಾವಿಗೆ ಎಲ್ಲ ಫ್ರೈ ಮಾಡ್ಕೊಳ್ತೀನಿ. ಬರೀ ತೆಂಗಿನಕಾಯಿ ಹಾಲು ಮತ್ತು ಬೆಲ್ಲದ ನೀರಲ್ಲಿ ಮಾಡೋದಿದ್ದು, ಹಾಲು ಯೂಸ್ ಮಾಡ್ತಾಯಿಲ್ಲ ಇವತ್ತು ನಾನು ಪಾಯಸಕ್ಕೆ. ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕಿ ಗೋಡಂಬಿ ದ್ರಾಕ್ಷಿ ಹಾಕಿದ್ದೀನಿ. ಹಾಗೆ ಶಾವಿಗೆನ ಚೆನ್ನಾಗಿ ಹುರಿತಾ ಇದ್ದೀನಿ. ಸೊ ಅದು ಹುರಿಯುತ್ತಾ ಇರಲಿ ಮತ್ತು ಅದು ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋ ಅಷ್ಟರಲ್ಲಿ ಈ ಕಡೆ ತೆಂಗಿನಕಾಯಿ ಎಲ್ಲ ಸಣ್ಣ ಸಣ್ಣ ಪೀಸ್ ಮಾಡಿ ಒಂದು ಅರ್ಧ ಲೋಟ ನೀರು ಹಾಕಿ ಚೆನ್ನಾಗಿ ನೀರು ನೀರಾಗಿ ನುಣ್ಣಗೆ ಎಷ್ಟು ಪೇಸ್ಟ್ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇನ್ನು ಶಾವಿಗೆ ಎಲ್ಲನೂ ಚೆನ್ನಾಗಿ ಫ್ರೈ ಆಗಿತ್ತು. ಸೊ ಫ್ರೈ ಆಗಿರುವಂಥ ಶಾವಿಗೆಗೆ ಡೈರೆಕ್ಟಾಗಿ ನಾವು ತೆಂಗಿನಕಾಯಿ ಹಾಲೆಲ್ಲ ಸೇರಿಸಿ ಚೆನ್ನಾಗಿ ತೆಂಗಿನಕಾಯಿ ಹಾಲಲ್ಲೇ ಕುದಿಸ್ಕೋಬೇಕು. ಸೊ ಇವಾಗ ಮಿಕ್ಸಿ ಜಾರೆಲ್ಲ ತೊಳೆದು ಅದೇ ನೀರನ್ನ ಸೇರಿಸಿ ಇದೇ ತೆಂಗಿನಕಾಯಿ ಹಾಲಲ್ಲೇ ಬೇಯಿಸ್ಕೊಳ್ಳೋಣ. ಅಷ್ಟರಲ್ಲಿ ಫ್ರೆಶ್ ಆಗಿ ನಾನಿಲ್ಲಿ ಏಲಕ್ಕಿ ಒಂದು 4 ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಬೇಯ್ತಾ ಇರಲಿ. ಇದು ಪೂರ್ತಿ ಶಾವಿಗೆ ಎಲ್ಲ ಬೆಂದಾದಮೇಲೆ ನಾವು ಬೆಲ್ಲದ ನೀರನ್ನ ಸೋದಿಸಿ ಹಾಕ್ಕೊಳ್ಬೇಕು. ಕುದೀತಾ ಇದೆ. ಸೊ ಮುಕ್ಕಾಲು ಬೆಂದಾಗಿದೆ ಇವಾಗ ಶಾವಿಗೆ. ಇಲ್ಲಿ ಬೆಲ್ಲ ಕೂಡ ಕರಗಿದೆ. ಇವಾಗ ನಾವು ಶಾವಿಗೆಗೆ ಬೆಲ್ಲನ ಸೋದಿಸ್ಕೊಳ್ಳೋಣ. ತುಂಬಾ ಕಸ ಇರುತ್ತೆ ಒಂದೊಂದು ಸರಿ. ನೋಡಿ, ಆಲ್ಮೋಸ್ಟು ನೀರೆಲ್ಲ ಅಂದರೆ ತೆಂಗಿನಕಾಯಿ ಹಾಲೆಲ್ಲ ಹಿಂಗಾಗಿ ಬಂದಿದೆ. ಸೊ ಈ ಟೈಮಲ್ಲಿ ಶಾವಿಗೆ ಕೂಡ ಬೆಂದಿರತ್ತೆ. ಇವಾಗ ನಾವು ಬೆಲ್ಲದ ನೀರು ಕೂಡ ಚೆನ್ನಾಗಿ ಕರಗಿದೆ. ಸೊ ಕರಗಿಸ್ಬಿಟ್ಟು ಅದರಲ್ಲಿ ತುಂಬಾ ಕಸ ಇರುತ್ತೆ. ಎಷ್ಟೇ ಫೈನ್ ಬೆಲ್ಲ ಇದೆ ಅಂದ್ರೂ ಒಂದ್ಸರಿ ಸೋದಿಸಿ ತೊಗೊಳ್ಬೇಕು. ಬೆಲ್ಲ ಎಲ್ಲ ನೀಟಾಗಿ ಸೋದಿಸ್ಕೊಂಡಿದ್ದೀನಿ. ನೋಡಿ ಎಷ್ಟು ಕಸ ಇರುತ್ತೆ ಅಂಥೇಳಿ, ತುಂಬಾ ಕಸ ಇರುತ್ತೆ. ಆದರೆ ಹುಷಾರಾಗಿ ಇದನ್ನು ಸೋದಿಸೇ ತಗೊಳ್ಬೇಕು. ಸೊ ಬೆಲ್ಲ ಆದಷ್ಟು ಕಪ್ಪು ಬೆಲ್ಲ ಒಂದು ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಬಟ್ ಕಪ್ಪು ಬೆಲ್ಲನ ಯೂಸ್ ಮಾಡಿದ್ರೆ ಆರ್ಗ್ಯಾನಿಕ್ ಚೆನ್ನಾಗಿರುತ್ತೆ. ಸೊ ಕಲರ್ ಹಾಕಿರ್ತಾರೆ ಇವಾಗ ಬೆಲ್ಲಕ್ಕೂ ಕೂಡ, ನೋಡಿಕೊಂಡು ತಗೊಳ್ಬೇಕು ಬೆಲ್ಲನ. ಹಾಗಾಗಿ ನಾನು ಜಾಸ್ತಿ ಈ ನಡುವೆ ಫಸ್ಟೆಲ್ಲ ನಾನು ಕೂಡ ಕೆಂಪು ಬೆಲ್ಲ ಆ ಥರ ತಗೋತಾ ಇದ್ದೆ, ಕಲರ್ ಇರೋದು. ಈ ನಡುವೆ ನಾನು ಫುಲ್ಲು ಕಪ್ಪು ಬೆಲ್ಲ ತಗೊಳ್ತೀನಿ, ಅದಕ್ಕೆ ಏನು ಹಾಕಿರಲ್ಲ ಅಂತ ಹೇಳ್ತಾರೆ, ಬಟ್ ಗೊತ್ತಿಲ್ಲ. ಸೊ ಇವಾಗ ಶಾವಿಗೆ ಎಲ್ಲ ಬೆಲ್ಲದ ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು ಬೆಂದಿದೆ. ಇನ್ನೇನು ಗ್ಯಾಸ್ ಆಫ್ ಮಾಡೋಕೆ ಮುಂಚೆನೇ ನಾನು ಒಂದು ಸ್ವಲ್ಪ ಕೇಸರಿ ದಳ ನೆನೆಸಿದ್ದೆ ಹಾಲಲ್ಲಿ, ಅದನ್ನು ಹಾಕಿ ಇವಾಗ ಎಲ್ಲರಿಗೂ ತುಪ್ಪದ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಚಪಾತಿ ಚಟ್ನಿ ಮಾಡಿದ್ದೆ, ಅದು ಕೂಡ ಊಟಕ್ಕೆ ಎಲ್ಲರಿಗೂ ಬಡಿಸಿ ಮತ್ತು ಇದು ನೆಕ್ಸ್ಟ್ ಡೇ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡಿದ್ದೀನಿ.
ನೋಡಿ, ಎಲ್ಲ ಕಸ ಕೂಡ ಗುಡಿಸಿದ್ದಾಯಿತು. ಇನ್ನು ಶಾಂಪೂ ಒಂದು ಜೋಡಿಸ್ಬೇಕು, ಒಂದು 2 ಕೇಸ್ ಶಾಂಪೂ ಐಟಮ್ಸ್ ಕಟ್ ಮಾಡಿ ಜೋಡಿಸಿದ್ರೆ ಆಗುತ್ತೆ. ಸೊ ಆಮೇಲೆ ಹೆಂಗೆ ಮಾಡ್ಕೊಳ್ತೀನಿ ಆ ಕೆಲಸ. ಅಂಗಡಿಗೆ ಬಂದು ಅಂಗಡಿ ಐಟಮ್ಸ್ ಎಲ್ಲನೂ ತೆಗೆದು ಎಲ್ಲ ಕೆಲಸ ಮುಗಿಸಿ ಪೂಜೆ ಕೂಡ ಮಾಡಿಕೊಂಡೆ. ಸೊ ಪೂಜೆ ಯಾವ ಥರ ಮಾಡಿಕೊಂಡೆ ಅಂತೇಳಿ ನೋಡಿ, ತುಂಬ ದಿವಸ ಆಯಿತು, ಒಂದು ವಾರ ಮೇಲೆ ಆಗಿದ್ದು ಪೂಜೆ ಮಾಡಿ. ಸೊ ಇವತ್ತೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಪೂಜೆ ಕೂಡ ಆಯಿತು. ಹಾಗೆ ಇವಾಗ ನಾಷ್ಟ ಮಾಡಬೇಕು. ಸೊ ಬನ್ನಿ, ಇವತ್ತು ಅಂಗಡಿ ಮನೆ ಎರಡೂ ರುಟೀನ್ನ ಶೇರ್ ಮಾಡ್ಕೊಳ್ತೀನಿ. ಮನೆಯಲ್ಲಿ ಬೆಳಿಗ್ಗೆನೇ ಪೂಜೆ ಮಾಡಿಬಿಟ್ಟು ಬಂದೆ. ಸ್ವಲ್ಪ ಕ್ಲೀನ್ ಮಾಡಿ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಫಸ್ಟೆಲ್ಲ ದೀಪ ಹಚ್ತಾ ಇರಲಿಲ್ಲ, ದೀಪಾವಳಿಯಿಂದ ದೀಪ ಹಚ್ತೀನಿ. ಅಂದರೆ ಮಣ್ಣಿನ ದೀಪ ಚಿಕ್ಕ ಚಿಕ್ಕದಾಗಿರೋದು ಇಟ್ಟಿದ್ದೀನಿ, ಚೆನ್ನಾಗಿರತ್ತೆ. ಸೊ ಇವತ್ತು ಶುಕ್ರವಾರ ಬೆಳಿಗ್ಗೆನೇ ಪೂಜೆ. ಪೂಜೆ ಆಯಿತು. ಇವಾಗ ನಾಷ್ಟ ಮಾಡಿಕೊಂಡು ಕೆಲವು ಶಾಂಪುಗಳಿದೆ, ಅದೆಲ್ಲನೂ ತಗ್ಲಾಕಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ. ಸೊ ಬನ್ನಿ, ಮತ್ತೆ ಯಾವ್ದಾನ ಐಟಮ್ಸ್ ಬಂದರೆ ಜೋಡಿಸ್ಕೊಳ್ಳೋದು. ನಾನು ಶಾಂಪು ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ, ಎಲ್ಲನೂ ಇವಾಗ ಲೈನಾಗಿ ಜೋಡಿಸಿ ಜೋಡಿಸಿ ಮೇಲೆ ತಗ್ಲಾಕಬೇಕು. ಸೊ ನಾಳೆ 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 ಅಂದ್ಕೊಂಡು ಬಾಕ್ಸ್ 2 ದಿವಸ ಹಾಗೆ ಇಟ್ಬಿಟ್ಟಿದ್ದೆ. ಸೊ ಇವಾಗ ಮತ್ತೆ ಜೋಡಿಸ್ಬಿಡೋಣ ಅಂಥೇಳಿ, ಇನ್ನು ಜಾಸ್ತಿ ಶಾಂಪುಗಳು ಬಂದರೆ ನನಗೆ ಕಷ್ಟ ಆಗುತ್ತೆ ಅಂತೇಳಿ ಇವತ್ತೆಲ್ಲ ಕಟ್ ಮಾಡಿ ಜೋಡಿಸ್ತಾ ಇದ್ದೀನಿ. ಮಳೆ ಬೀಳ್ತಾ ಇದೆ ನೋಡಿ, ಇವತ್ತು ಫುಲ್ಲು ಜೋರಾಗಿ ಮಳೆ ಸ್ಟಾರ್ಟ್ ಆಯಿತು. ಇವಾಗ ನಮ್ಮ ಮನೆಗೆ ಬಂದಿದ್ದೀನಿ. ಸೊ ನಮ್ಮ ಮನೆಗೆ ಬಂದು ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ ಅಂತ ಹೇಳಿ. ಸೊ ತುಂಬ ಲೇಟ್ ಆಗಿದೆ. ಸೊ ಕ್ಲೀನ್ ಮಾಡಿ ಸೊ ಹೋಗೋಣ ಇವಾಗ. ಸೊ ಬನ್ನಿ, ಬೇಗ ಬೇಗನೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗೋಣ. ಈ ಬ್ಲಾಗ್ಸ್ನ ನಾನು 2 ದಿವಸ ಕಂಟಿನ್ಯೂ ಮಾಡಿದ್ದೀನಿ. ನೋಡಿ, ತುಂಬ ದಿವಸ ಆಯಿತು ಕ್ಲೀನೇ ಮಾಡಿರಲಿಲ್ಲ. ಸೊ ಇವಾಗ ಬಂದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹೋಗ್ತೀನಿ. ಸೊ ವಿಡಿಯೋ ಏನು ಮಾಡ್ಕೊಳ್ಳಲ್ಲ, ಫಸ್ಟ್ ಎಲ್ಲ ಕ್ಲೀನ್ ಮಾಡ್ತೀನಿ. ಇವಾಗ ಸದ್ಯಕ್ಕೆ ಈ ಥರ ಇದೆ. ಸೊ ಬನ್ನಿ, ಆಮೇಲೆ ಎಲ್ಲ ನೀಟಾಗಿ ಪೂಜೆ ಮಾಡಿ ಮತ್ತು ಆಮೇಲೆ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇಲ್ಲೆಲ್ಲ ಕ್ಲೀನ್ ಮಾಡಬೇಕು. ಒಂದು ಮಣಿ ಪ್ಯಾಂಟ್ ಏನಿದೆ ಈ ಥರ ಯೆಲ್ಲೋ ಕಲರ್ ಆಗಿದೆ, ಈ ಥರ ಆದರೆ ತೆಗೆದುಬಿಡಬೇಕು. ಸೊ ಮತ್ತೆ ಎಕ್ಸ್ಟ್ರಾ ಚಿಗುರು ಬರ್ತಾ ಇದೆ ಇಲ್ಲಿ. ಸೊ ತೆಗ್ತಾ ಇದ್ದಾಯಿತು. ಸೊ ಎಲ್ಲ ಕ್ಲೀನ್ ಮಾಡಿ ನೀರೆಲ್ಲ ತುಂಬಿಸಿ ನೀಟ್ ಕ್ಲೀನ್ ಮಾಡಿ ಹೋಗ್ಬಿಡೋಣ ಬನ್ನಿ. ಇಲ್ಲಿ ಅಂಜಲಿ, ಪಾಪು ಹಾಗೆ ನಾನು 3 ಜನ ಬಂದಿದ್ದೀವಿ ಪೂಜೆ ಮಾಡೋಕ್ಕೆ. ಓಕೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಹೂವು ಕಡಿಮೆ ಇತ್ತು, ಒಂದೊಂದೇ ಹೂವನ ಇಟ್ಟು ಪೂಜೆ ಮಾಡಿದ್ದೀನಿ. ಇನ್ನು ನಾಳೆ ಅಂಗಡಿಯಿಂದ ಬರಬೇಕಂದ್ರೆ ಹೂವು ತೊಗೊಂಡು ಬರ್ತೀನಿ. ಸೊ ಇವಾಗ ಸಿಂಪಲಾಗಿ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಂದರೆ ಪೂರ್ತಿ ಡೀಪ್ ಕ್ಲೀನ್ ಮಾಡಿ ಹೂವು ಮಾತ್ರ ಒಂದೊಂದೇ ಆಯಿತು. ಸೊ ನನಗೆ ಹೂವು ಫುಲ್ಲು ದೇವ್ರ ಮನೆ ಫುಲ್ ಇದ್ರೇ ಒಂಥರ ಚೆನ್ನಾಗಿರತ್ತೆ. ಸೊ ಒಂದೊಂದೇ ಹೂವು ಇವಾಗ ತಕ್ಷಣಕ್ಕೆ ಹಾಗೆ ಪೂಜೆ ಮಾಡಬಾರ್ದು ಅಂತೇಳಿ ಒಂದೊಂದೇ ಹೂವು ಇರೋದನ್ನು ಪೂಜೆ ಮಾಡಿದ್ದೀನಿ. ಮತ್ತು ನಾಳೆ ತಂದು ಪೂಜೆ ಮಾಡ್ತೀನಿ, ಮತ್ತು ಅದನ್ನು ನೆಕ್ಸ್ಟ್ ಬ್ಲಾಗಲ್ಲಿ ಶೇರ್ ಮಾಡ್ಕೊಡ್ತೀನಿ. ಸೊ ಬನ್ನಿ, ಇವಾಗ ಪೂಜೆ ಯಾವ ರೀತಿ ಮಾಡಿದ್ದೀನಿ, ಸೊ ಯಾವ ಥರ ಕ್ಲೀನ್ ಮಾಡಿಕೊಂಡೆ ಅಂಥೇಳಿ ತೋರಿಸ್ತೀನಿ.
ರಂಗೋಲಿ ಎಲ್ಲ ಪೂರ್ತಿ ದೇವ್ರ ಪೂಜಾ ರೂಮ್ ಏನಿದೆ ಎಲ್ಲ ಪೂರ್ತಿ ಕ್ಲೀನ್ ಮಾಡಿ ಫೋಟೋ ಎಲ್ಲ ಒರೆಸಿ, ಸೊ ಅರಿಶಿನ ಕುಂಕುಮನ ಇಟ್ಟಿದ್ದೀನಿ. ಸೊ ಏನಂದರೆ ಹೂವು ಒಂದು ಕಡಿಮೆ ಅಷ್ಟೇ. ಎಲ್ಲ ಕಳಶದೆಲೆ ಅಂತೂ ಅವಾಗ ಹೆಂಗಾಗಿತ್ತು ನೋಡಿದ್ರಲ್ಲ, ಇವಾಗ ನೋಡಿ ಈ ಥರ ಕಾಣಿಸ್ತಾ ಇದೆ. ಸೊ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ರಂಗೋಲಿ ಇವತ್ತು ಬೇರೆ ಥರ ಹಾಕಿದೆ. ಹೇಳು.
Like and subscribe ಮಾಡಿ.
ಹೇಳು, ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ.
ಲೈಕ್, ಸಬ್ಸ್ಕ್ರೈಬ್ ಮಾಡಿ.
ಸೊ ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗಿ ಮತ್ತೆ ಈ ಬ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಸ್ವಲ್ಪ ಮಣಿ ಪ್ಯಾಂಟ್ ಎಲ್ಲ ಇದೆ, ಇದನ್ನೆಲ್ಲ ವಾಶ್ ಮಾಡಿ ನೀರು ಬೇರೆ ಚೇಂಜ್ ಮಾಡಿಬಿಡ್ತೀನಿ ಇವಾಗ. ಸೊ ಪೂಜೆಗೆ ಲೇಟ್ ಆಗಿಬಿಡತ್ತೆ ಅಂಥೇಳಿ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡೆ.
ಜವ.
ಏನು?
ಹೋಗೋಣ.
ಎಲ್ಲಿಗೆ?
ಮತ್ತೆ.
ಹೋಗೋಣ, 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 ಹೋಗೋಣ. ಕ್ಲೀನ್ ಮಾಡಿದ್ದಾಯಿತು. ಇಲ್ಲೆಲ್ಲ ಸ್ವಲ್ಪ ಗ್ಯಾಸ್ ಹತ್ರ ಎಲ್ಲ ಒರೆಸ್ಕೊಂಡೆ. ಸೊ ಬನ್ನಿ, ಹಾಗೆ ಮಣಿ ಪ್ಯಾಂಟ್ಗೆಲ್ಲನೂ ನೀರು ಹಾಕಿದ್ದೀನಿ. ಸೊ ನೋಡಿ, ಇವಾಗ ಚಿಗುರು ಬರ್ತಾ ಇದೆ. ಇದು ಸಣ್ಣಗೆ ಬರ್ತಾ ಇದೆ, ಬಟ್ ಇಷ್ಟೇ ಇದೆ ಇದು. ಅವಾಗಿಂದ ಇಷ್ಟೇ ಚಿಗುರು ಬರ್ತಾ ಇದೆ, ಇನ್ನು ಜಾಸ್ತಿ ಚಿಗುರಂತೂ ಬಂದೇ ಇಲ್ಲ. ಸೊ ಬನ್ನಿ, ಇವಾಗ ಮನೆಗೆ ಹೋಗೋಣ. ಟೈಮ್ ಆಯಿತು ನೋಡಿ ಚಿನ್ನಿ.
My boy.
ನಡಿ ಹೋಗೋಣ ಮನೆಗೆ.
First one ನಿಮಿಷ.
ಅಷ್ಟೇ, ಮನಿ ಪ್ಯಾಂಟ್ ಎಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಎಲ್ಲ ಒರೆಸಿ ಈ ಥರ ನೀಟಾಗಿ ಮನಿ ಪ್ಯಾಂಟು 15 ದಿವಸಕ್ಕೋ 10 ದಿವಸಕ್ಕೋ ಈ ಥರ ಕ್ಲೀನ್ ಮಾಡಿ ಬೇರೆ ಬೇರೆ ನೀರು ಚೇಂಜ್ ಮಾಡ್ತಾಯಿದ್ರೆ ಚೆನ್ನಾಗಿ ಬೆಳೆಯುತ್ತೆ. ಅಂದರೆ ಅದಕ್ಕೆ ಬೆಳೆಯೋದಕ್ಕೆ ಸಪೋರ್ಟ್ಗೆ ಏನಾದರೂ ಬೇಕು. ಸೊ ಇಲ್ಲಿ ಇಲ್ಲದೆ ಇರೋ ಕಾರಣ ಅದು ಬೆಳೀತಾ ಇಲ್ಲ, ಅಷ್ಟೇ ಇದೆ ಅವಾಗಿಂದ. ಸುಮ್ಮನೆ ರುಚಿನಿ, ರಂಗೋಲಿ ಎಲ್ಲ ಅಳಿಸ್ತೀಯ ಬಾ. ಬನ್ನಿ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗಿ ಈ ಬ್ಲಾಗ್ಸ್ನ ಮತ್ತೆ ಕಂಟಿನ್ಯೂ ಮಾಡ್ತೀನಿ ನಾನು. ಇವಾಗ ಟೆರೆಸ್ ಮೇಲೆ ಟೈಮ್ ಆಗಿದೆ ತುಂಬಾ. ಸೊ ನೋಡೋಣ, ನೀರು ಬೇರೆ ಇಲ್ಲ, ಮಳೆ ಬಿದ್ದಿದೆ ನಿನ್ನೆ ನೈಟು, ಹಾಗಾಗಿ ನೀರೇನು ಹಾಕ್ತಾಯಿಲ್ಲ ನಾನು. ಬನ್ನಿ ಹೋಗೋಣ ಬಚ್ಚಿನಿ. ಇನ್ನು ಟೆರೆಸ್ಗೆ ಹೋಗೋದು ಬೇಡ ಅಂದ್ಕೊಂಡೆ, ಮತ್ತೆ ನಾಳೆ ಬರ್ತೀನೋ ಇಲ್ವೋ ಅಂಥೇಳಿ ಇವತ್ತು ಒಂದೇ ಒಂದು 1 ಲೀಟ್ರ್ ಬಾಟ್ಲಿತ್ತು, ಅಲ್ಲೇ ಒಳಗಡೆಯಿಂದ ತುಂಬ್ಕೊಂಬಂದು ನೀರನ್ನ ಹಾಕ್ತಾಯಿದ್ದೀನಿ. ಯಾಕಂದರೆ ಮೋಟ್ರ್ ಆನ್ ಆಗ್ತಾ ಇಲ್ಲ ನಮ್ಮದು, ಅದು ಆಫ್ ಮಾಡಿ ತುಂಬ ದಿವಸ ಆಯ್ತಲ್ವ. ಸೊ ಹಾಗಾಗಿ ಏನೋ ಪ್ರಾಬ್ಲಮ್ಸ್ ಆಗಿದೆ. ಸೊ ಅದನ್ನು ರಿಪೇರಿ ಮಾಡಿಸೋರ್ಗು ಇದೇ ರೀತಿಯಾಗಿ ಕ್ಯಾನಿಂದ ತಂದು ನೀರನ್ನ ಹಾಕಬೇಕು. ಸೊ ಇವಾಗ ಹಾಕ್ಬಿಟ್ಟು ಹೋಗಿ ಮನೆಗೆ ಹೋಗಿ ಮತ್ತು ಇವತ್ತು ಅಲಸಂದಿ ಬೀಜದ್ದು ಗ್ರೇವಿ ಮತ್ತು ಚಪಾತಿ ಇತ್ತು. ಸೊ ಅಷ್ಟೇ ಫ್ರೆಂಡ್ಸ್, ಇವತ್ತಿನ ನಮ್ಮನೆ ಅಂಗಡಿ ಮನೆ ರೂಟೀನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.